ರೀ, ಯಾವ್ದೋ ಫೋನ್ ರಿಂಗ್ ಆಗ್ತಿದೆ, ಮೊದ್ಲು ನೋಡ್ರಿ.
ಹಲೋ, ಅನಾಥಾಶ್ರಮ. ಹಲೋ, ಅನಾಥಾಶ್ರಮ ಮರ್ತು ಬಿಟ್ಟಿದೆ, ಈಗಲೇ ಬರ್ತೀನಿ ಡಾರ್ಲಿಂಗ್.
ಏನಾಯ್ತ್ರಿ?
ಅಪ್ಪಾಜಿ ಅನಾಥಾಶ್ರಮಕ್ಕೆ ಚೆಕ್ ಕೊಟ್ಟಿದ್ರು, ಮರ್ತು ಬಿಟ್ಟಿದೆ, ಹೋಗಿ ಕೊಟ್ರು ಬರ್ತೀನಿ. ಮನೆ ಕಡೆ ಜೋಪಾನ ಕಣೆ.
ಹಾ ಹಾ, ಯಾವಾಗ್ಲೂ ಹೆಂಡತಿ ಕಡೆ ಗಮನ ಇದ್ರೆ ಹೀಗೆ ಆಗೋದು. ಸರಿ ಸರಿ, ಹೋಗ್ ಬನ್ನಿ.
ಓ, ಮನೇಲಿ ಯಾರು ನಂಗೆ ಕಾಣುತ್ತೆ. ನಾಗಮಣಿ ಒಬ್ಳೇ ಇದ್ದಾಳೆ. ಇದೇ ನನಗೆ ಸರಿಯಾದ ಸಮಯಕ್ಕೆ ಈ ಸಮಯವನ್ನು ಉಪಯೋಗಿಸಿಕೊಳ್ಳಬೇಕು. ನಾಗೋ, ನಾಗೋ,
ಅಣ್ಣ, ಹೀಗ್ ಬಂದ್ಯಾ ಅಣ್ಣ? ಚೆನ್ನಾಗಿದ್ಯಾ? ಅಲ್ಲ, ಈ ತಂಗಿ ನೋಡಕ್ಕೆ ನಿಂಗೆ ಇವತ್ ಪುರ್ಸೋತಾಯ್ತಾ ಅಂತ.
ನಾಗೋ, ನಾನು ಸ್ವಲ್ಪ ಬ್ಯುಸಿ ಇದೆ. ನೀ ಚೆನ್ನಾಗಿದೆ ತಾನೆ?
ಓ, ನಾನಂತೂ ಈ ಮನೇಲಿ ತುಂಬಾನೇ ತುಂಬಾ ಚೆನ್ನಾಗಿದ್ದೀನಿ. ಈ ಮನೇಲಿ ಎಲ್ಲರೂ ನನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಗೊತ್ತಾ? ನನ್ಗಂತೂ ಎಷ್ಟು ಸಂತೋಷವಾಗಿದೆ ಗೊತ್ತಾ? ಅದ್ ಸರಿ, ನೀನ್ ಹೇಗಿದ್ಯಾ ಅಣ್ಣ?
ನಾನು ಚೆನ್ನಾಗಿದ್ದೀನಿ. ನಿನ್ನ ನಗು ಸಂತೋಷ ನೋಡಿ ನನಗೆ ತುಂಬಾ ಸಂತೋಷ ಆಗ್ತಿದೆ.
ಅಯ್ಯಯ್ಯೋ ಅಣ್ಣ, ಈ ನಿನ್ ತಂಗಿ ಬರ್ತಾ ಬರ್ತಾ ದಡ್ಡಿ ಆಗ್ಬಿಟ್ಟಿದ್ದಾಳೆ. ಅಪರೂಪಕ್ಕೆ ಬಂದಿರೋ ಅಣ್ಣನ ನಿಲ್ಸೇ ಮಾತಾಡ್ಸಿದೀನಿ. ಕೂತಿರೋ, ಬಿಸಿ ಬಿಸಿ ಕಾಫಿ ಮಾಡ್ಕೊಂಡ್ ಬರ್ತೀನಿ.
ನಾಗು, ಕಾಫಿಗೆ ತಿಂಡಿಗಿಂತ ಒಂದು ಮುಖ್ಯವಾದ ವಿಚಾರ ಇದೆ. ನನ್ನ ಮಾತನ್ನ ನಡೆಸ್ಕೊಡ್ತೇನೆ ಅಂತ ಕೇಳಕ್ ಬಂದಿದ್ದೀನಿ.
ಏನಣ್ಣ, ಅಣ್ಣನ್ ಒಂದೇ ಒಂದ್ ಮಾತ್ ನಡ್ಸ್ಕೊಡಕ್ಕಾಗ್ದಿರೋ ಏಡಿ ತಂಗಿ ಅಂತ ತಿಳ್ಕೊಂಡಿದ್ಯಾ? ಅದೇನು ಅಂತ ಕೇಳು, ಪಟ್ ಅಂತ ನಡ್ಸ್ಕೊಡ್ತೀನಿ. ಹೇಳಣ್ಣ.
ನಾಗವೇಣಿ, ನನ್ನ ಮಾತನ್ನ ಖಂಡಿತವಾಗಿ ನಡೆಸ್ಕೊಡ್ತೇನೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ನೋಡು ತಂಗಿ, ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಾನು ತಂದೆ ತಾಯಿ ಇಲ್ಲದೆ ಅನಾಥವಾಗಿ ಬೆಳೆಯಬೇಕಲು ಇಲ್ಲಿನ ಕುಟುಂಬದ ಕಾರಣ. ನನ್ನ ಜನನಕ್ಕೆ ಕಾರಣರಾದ ನನ್ನ ತಂದೆ ತಾಯಿಯನ್ನು ವಿಷ ಕುಡಿಯುವಂತ ಮಾಡಿದ ನಿನ್ನ ಮಾವ ಧರ್ಮರಾಜ್.
ಅಣ್ಣ, ನಮ್ಮ ಮಾವ ಧರ್ಮರಾಜ್ ಅಂದ್ರೆ ಹತ್ತೂರಿಗೆ ಧರ್ಮ ಪ್ರಭುಗಳು. ಅವರು ಒಂದು ತೀರ್ಮಾನ ಕೊಟ್ಟಿದ್ದಾರೆ ಅಂದ್ರೆ ಅದು ನ್ಯಾಯವಾಗಿರುತ್ತೆ. ನಿನ್ನ ತಂದೆ ತಾಯಿ ಏನೋ ಘೋರವಾದ ಅಪರಾಧನ ಮಾಡೇ ಮಾಡಿರ್ತಾರೆ ಅಣ್ಣ.
ನೋಡಮ್ಮ, ತಪ್ಪು ನೆಪ್ಪು ನಿಂಗೆ ವಿಮರ್ಶೆ ಈಗ ಬೇಡ. ನೀನೀಗ ಈ ಬಂಗಾರದ ಗುಡಿಯ ಮನಸ್ಸುಗಳನ್ನು ಕೆಡಿಸಿ ಈ ಬಂಗಾರದ ಗುಡಿಯ ಆದರ್ಶಗಳನ್ನು ಮಣ್ಪಾಲ್ ಮಾಡಬೇಕು. ಈ ಬಂಗಾರದ ಗುಡಿ ಸರ್ವನಾಶ ಆಗ್ಬೇಕು ಅಷ್ಟೇ.
ಅಣ್ಣ,
ಅದನ್ನ ನೀನ್ ಮಾಡ್ಬೇಕು.
ಅಣ್ಣ, ನೀನಾ ಹೀಗ್ ಮಾತಾಡ್ತಿರೋದು? ನನ್ನ ಅಣ್ಣನ ಬಾಯಿಂದ ಬರ್ತಾ ಇರೋ ಮಾತುಗಳ ಇದು.
ಇಲ್ಲ ಇಲ್ಲ ಅಣ್ಣ, ಇಂಥ ಮಾತುಗಳು ನಿನ್ನ ಘನತೆ ಗೌರವಕ್ಕೆ ಧಕ್ಕೆ ತರುವಂತದ್ದು. ದಯವಿಟ್ಟು ದಯವಿಟ್ಟು ಇಂಥ ಮಾತುಗಳನ್ನ ಮಾತ್ರ ಆಡ್ಬೇಡ ಅಣ್ಣ, ಆಡ್ಬೇಡ.
ನಾಗು, ನಾಗು, ಇದು ನನ್ನ ಆವೇಶವಲ್ಲ, ನನ್ನ ಹೃದಯದ ಅಂತರಾಳದಲ್ಲಿ ಕುದಿಯುತ್ತಿರುವ ಸೇಡಿನ ಜ್ವಾಲೆ. ಈ ನನ್ನ ಹೃದಯದ ಕಿಡಿ ಹಾರಬೇಕು ಅಂದ್ರೆ ಈ ಗುಡಿಯ ಬೆಳಕನ್ನು ನೀನು ನಂದಿಸಲೇಬೇಕು. ಅದಕ್ಕಾಗಿ ಈ ನಿನ್ನ ಮನೆ ಸೊಸೆಯಾಗಿ ಮಾಡಿದ್ದು.
ಅಣ್ಣ, ಏನು ನಾನು ನನ್ನಣ್ಣ ನನ್ನ ಮೇಲೆ ಪ್ರೀತಿ ಇಟ್ಕೊಂಡು ಈ ಮನೆಗೆ ನನ್ನನ್ನ ಸೊಸೆಯನ್ನಾಗಿ ಮಾಡಿದಾನೆ ಅನ್ಕೊಂಡಿದ್ದೆ. ಅದ್ರಲ್ಲಿ ನಿನ್ನೊಳಗೆ ಇಂಥ ನಾಟಕೀಯ ದೃಶ್ಯ ಇದೆ ಅಂತ ಖಂಡಿತ ನಾನು ತಿಳ್ಕೊಂಡಿರ್ಲಿಲ್ಲ ಅಣ್ಣ, ತಿಳ್ಕೊಂಡಿರ್ಲಿಲ್ಲ. ನೋಡು, ನೀನು ನಿನಗೋಸ್ಕರ ನನ್ನ ಪ್ರಾಣ ಬೇಕಾದ್ರೂ ಕೇಳಿಕೊಟ್ಬಿಡ್ತೀನಿ. ದಯವಿಟ್ಟು ದಯವಿಟ್ಟು ಈ ಮನೆ ಹಾಳು ಮಾಡುವಂಥ ಕೆಲಸ ಮಾತ್ರ ಮಾಡಬೇಡ ಅಣ್ಣ. ನೋಡು, ನೇರವಾಗಿ ಹೇಳ್ತಿದ್ದೀನಿ, ಈ ಮನೆ ಘನತೆ ಗೌರವಕ್ಕೆ ಏನಾದ್ರೂ ಕೊಡ್ಲಿ ಪೆಟ್ಟ ಹಾಕುವಂತ ಕೆಲಸ ನೀನು ಮಾಡಕ್ ಬಂದ್ರೆ ಖಂಡಿತ ನಾನು ಅದ್ ಬಿಡೋದಿಲ್ಲ. ನಾನು ನಿನ್ನ ತಂಗಿ ಅನ್ನೋದನ್ನ ಮರೆತು ನಾರಿ ಎಲ್ಲ ಮಾರಿ ಆಗ್ಬೇಕಾಗುತ್ತೆ, ಎಚ್ಚರವಾಗಿರ್ಲಿ.
ಸಬಾಸ್ ತಂಗಿ, ಸಬಾಸ್. ಬಂಗಾರದ ಗುಡಿಯ ಸೊಸೆ ಆಗತ್ತಕ್ಕೆ ಸಾರ್ಥಕವಾಯಿತು. ಈ ಅಣ್ಣನ ಪ್ರೀತಿಗಿಂತ ಈ ಗುಡಿಯ ಕೀರ್ತಿ ಹೆಚ್ಚಾಯ್ತು ಅಂದ ಮೇಲೆ ಇನ್ನು ಮಾತು ಬೆಳೆಸೋದ್ರಲ್ಲಿ ಏನು ಪ್ರಯೋಜನ ಇಲ್ಲ. ನಾನೇನ್ ಬರ್ತೀನಿ.
ಅಣ್ಣ ಅಣ್ಣ ನಿಂತ್ಕೋ ಅಣ್ಣ, ನನ್ನ ಹೊಟ್ಟೋಗು ಅಣ್ಣ, ಅಣ್ಣ ಹೊಟ್ಟೋಗು ಅಣ್ಣ, ಅಣ್ಣ ನನ್ನ ಮಾತು ಕೇಳು, ನಿಂತ್ಕೋ ಅಣ್ಣ, ಅಣ್ಣ. ಅಯ್ಯೋ ಅಯ್ಯೋ ದೇವ್ರೆ, ಈ ಬಂಗಾರದ ಗುಡಿಗೆ ನನ್ನ ಅಣ್ಣನೇ ಶತ್ರು ಆಗ್ತಾನೆ ಅಂತ ನಾನು ತಿಳ್ಕೊಂಡಿರ್ಲಿಲ್ವಲ್ಲಪ್ಪ. ಅವನ ದುಷ್ಟ ಕಣ್ಣು ಈ ಮನೆ ಮೇಲೆ ಬಿದ್ದಿದೆ ಅಂದ್ರೆ ಖಂಡಿತ ಏನಾದ್ರೂ ಮಾಡೇ ಮಾಡ್ತಾನೆ. ಈ ಮನೆನ ನಾನು ಕಾಪಾಡ್ಲೇಬೇಕು. ಅಯ್ಯೋ ಏನ್ ಮಾಡ್ಲಿ?